ಏನಾಗುತ್ತದೋ ಏನಾಗುದಿಲ್ವೋ ಗೊತ್ತಿಲ್ಲ. ನಮ್ಮ ಜೀವನಗಳು, ನಮ್ಮ ಪ್ರಾಣಗಳು, ನಮ್ಮ ಭವಿಷ್ಯವು ಒಬ್ಬ ವ್ಯಕ್ತಿಯ ಕೈಯಲ್ಲಿಲ್ಲ ಎಂದು ನಾವು ಖಚಿತಪಡಿಸಬೇಕು. ದೇವರಿಗೆ ಸ್ತುತಿ. ಆಡಳಿತವು ಅವನ ಭುಜಗಳ ಮೇಲೆ ಇದೆ. ಆಡಳಿತವು ಅವನ ಭುಜಗಳ ಮೇಲೆ ಇದೆ. ನಾವು ಅವನ ಜನರಾಗಿದ್ದೇವೆ. ದೇವರಿಗೆ ಸ್ತುತಿ. ನಮಗೆ ಯಾವುದೇ ಕೆಡುಕು ಬರಬೇಕಾದ್ರೆ ಅದು ದೇವರ ಅನುಮತಿ ಬೇಕು. ನಾನು ಪ್ರಾರ್ಥನೆ ಮಾಡ್ತಿದ್ದೀನಿ. ನೀನು ಸೌಲನ್ನು ಬದಲಿಸಿದ ದೇವರು. ನೀನು ಯಾವುದೇ ಹೃದಯವನ್ನು ಬದಲಾಯಿಸಬಲ್ಲೆ. ವಿರೋಧಿ ಆಲೋಚನೆ, ವಿರೋಧಿ ಜ್ಞಾನ, ವಿರೋಧಿ ತಂತ್ರಗಳು ಇವೆಲ್ಲವನ್ನು ಕೂಡ ನೀನು ತಿರುವು ಮಾಡಬಲ್ಲೆ. ಕಪಟಗಳು ಆಲೋಚನೆಗಳನ್ನು ತಿರುವು ಮಾಡಬಲ್ಲೆವು. ಅವರ ಉಪಾಯಗಳನ್ನು ಕೂಡ ವಿಫಲಗೊಳಿಸಬಲ್ಲೆವು. ಅವರ ತಂತ್ರಗಳನ್ನು ನಿಷ್ಪ್ರಭಗೊಳಿಸಬಲ್ಲೆವು. ದೇವರ ಜನರನ್ನು ರಕ್ಷಿಸಬಲ್ಲನೆಂದು ನಾವು ನಂಬುವ ದೇವರಿಗೆ ಸ್ತುತಿ. ದೇವರು ಬದಲಾಯಿಸಬಲ್ಲನು. ದೇವರು ಎಲ್ಲವನ್ನೂ ತಿರುವು ಮಾಡಬಲ್ಲನು. ಆದ್ದರಿಂದ ನಾವು ನಂಬಿಕೆಯಿಂದ ಮುಂದುವರಿಯಬೇಕು.